ಹಲೋ ಸ್ನೇಹಿತರೆ, welcome back R K Tech Lingasugur YouTube channel. ನೀವೇನಾದರೂ ನನ್ನ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ನಾನು ಗೌರ್ಮೆಂಟ್ ಕಡೆಯಿಂದ ಏನೇನು ಸ್ಕೀಮ್ ಬರ್ತಾ ಇದ್ದಾವೆ, ಹಾಗೆ ಗೌರ್ಮೆಂಟ್ ಏನಾದರೂ ಜಾಬ್ ಬಿಟ್ಟರೆ ನೋಟಿಫಿಕೇಷನ್ ಏನಾದರೂ ಬಂದರೆ ನನ್ನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿರ್ತೀನಿ. ಸೊ ನಾನು ಈ ವಿಡಿಯೋ ಮಾಡೋದಕ್ಕೆ ರೀಸನ್ ಏನಪ್ಪ ಅಂತ ಹೇಳಿದ್ರೆ, ನನ್ನ ಕಮೆಂಟ್ ಅಂದರೆ ಕಮೆಂಟ್ ಮಾಡ್ತಾಯಿದ್ರು, ನೀವು ಫೇಸ್ ತೋರಿಸಿ ವಿಡಿಯೋ ಮಾಡಿ ಅಂತ. ಮೀನ್ಸ್ ನನ್ನ ವಾಟ್ಸಪ್ಪಲ್ಲಿ ಇರೋರಾಗಿರ್ಬೋದು, ನನಗೆ ಕಾಂಟ್ಯಾಕ್ಟ್ ಇರೋರಾಗಿರ್ಬೋದು, ಫೇಸ್ ತೋರಿಸಿ ಮಾಡಿದರೆ ಇನ್ನೂ ವೀಡಿಯೋಸ್ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನಾನು ಹೇಳುವಂತಹ ಮಾಹಿತಿಗಳನ್ನು ನೀವೆಲ್ಲರೂ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಅದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ಥರ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಕೇಳ್ತೀನಿ. ಸೊ ನಾನು ಈ ವಿಡಿಯೋ ಮಾಡೋದಕ್ಕೆ ಎರಡು ವಿಷಯಗಳನ್ನು ತಂದಿದ್ದೀನಿ ಗೃಹಲಕ್ಷ್ಮಿದು. ಸೊ ಗೃಹಲಕ್ಷ್ಮಿ ಅಮೌಂಟು ಯಾವಾಗ ಬರುತ್ತೆ ಅಂತ ನಾನು ನೆನ್ನೆನೇ ಹೇಳಿದೆ. ನೀವು ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರ ವಿಡಿಯೋ, ನೋಡಿಲ್ಲ ಅಂದರೆ ಈ ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಈಗ ಗೃಹಲಕ್ಷ್ಮಿದೇನು ಎರಡು ಸಾವಿರ ಹಾಕ್ತಾ ಇದ್ದಾರಲ್ಲ, ಇದನ್ನು ಹೆಚ್ಚಿಗೆ ಮಾಡುವುದಾಗಿ ತೀರ್ಮಾನ ಮಾಡಿದ್ದಾರೆ. ಯಾರು ತೀರ್ಮಾನ ಮಾಡಿದ್ದಾರೆ, ಇದನ್ನು ಯಾರು ಹೇಳಿದ್ದಾರೆ ಅಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಈಗೇನು ಎರಡು ಸಾವಿರ ಹಾಕ್ತಾ ಇದ್ದಾರಲ್ಲ, ಇದನ್ನು ಎರಡೂವರೆ ಸಾವಿರ ಆದರೂ ಮಾಡ್ಬೋದು, ಇಲ್ಲ ಮೂರು ಸಾವಿರನಾದರೂ ಮಾಡ್ಬೋದು. ಈ ಥರ ಹೆಚ್ಚಿಗೆ ಮಾಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ನಿಜನಾ ಇದು ಮಾಡ್ತಾರಾ ಅಂತ ಅಂದರೆ ಕೆಲವೊಂದು ವಿಪಕ್ಷಗಳೇನಿದಾವಲ್ಲ, ವಿರೋಧ ಪಕ್ಷಗಳು, ಅವರೆಲ್ಲ ಏನು ಹೇಳ್ತಾರೆ, ಇದು ಒಂದು ವರ್ಷ ಕೊಟ್ಟರು, ಈಗ ಹದಿನಾರನೇ ಕಂತು ಏನು ಡಿಸೆಂಬರಲ್ಲಿ ಬರಬೇಕಿತ್ತಲ್ಲ, ಸೊ ಹದಿನಾರನೇ ಕಂತು ಡಿಸೆಂಬರಲ್ಲಿ ಬರಲಿಲ್ಲ. ಹಾಗಾಗಿ ಅವರೆಲ್ಲ ಟೀಕೆಗಳನ್ನು ಮಾಡ್ತಾಯಿದ್ದಾರೆ. ಏನಂತ, ಇವರು ಒಂದು ವರ್ಷ ಎರಡು ವರ್ಷ ಅಷ್ಟೇ ಕೊಡೋದು, ಅದಾದಮೇಲೆ ಸ್ಟಾಪ್ ಮಾಡ್ತಾರೆ ಅಂತ. ಸೊ ಅದಕ್ಕೆ ಏನು ಹೇಳಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು, ಐದು ವರ್ಷ ಏನಿದೆ ಅದನ್ನು ನಾವು ಕೊಟ್ಟೇ ಕೊಡ್ತೀವಿ. ಈ ಐದು ವರ್ಷದಲ್ಲಿ ಗೃಹಲಕ್ಷ್ಮಿನ ನಿಲ್ಲಿಸಲ್ಲ. ಹಾಗೇನಾದರೂ ಇದ್ದರೆ ಅದು ಶಕ್ತಿ ಯೋಜನೆ ಇತ್ತಲ್ಲ, ಅದನ್ನೇ ಸ್ಟಾಪ್ ಮಾಡಬೇಕಿತ್ತು, ಅವ್ರು ಮಾಡಿಲ್ಲ. ಸೊ ಹಾಗಾಗಿ ಈ ಒಂದು ಐದು ವರ್ಷ ಏನಿದೆಯಲ್ಲ, ಇದೇ ಐದು ವರ್ಷ ಈ ಟೂ ತೌಸಂಡೇ ಬರುತ್ತೆ. ಅದಾದಮೇಲೆ ನೆಕ್ಸ್ಟು ಎಲೆಕ್ಷನ್ ಇರುತ್ತಲ್ಲ ಐದು ವರ್ಷ ಆದಮೇಲೆ, ಆ ಎಲೆಕ್ಷನಲ್ಲೂ ಸಹ ನಾವೇ ಗೆಲ್ತೀವಿ ಅನ್ನೋ ಭರವಸೆ ನಮಗಿದೆ. ನಾವು ಗೆದ್ದಾಗ ಆವಾಗ ನಿಮಗೆ ಎರಡೂವರೆ ಸಾವಿರ ಇಲ್ಲ ಮೂರು ಸಾವಿರ, ಈ ಗೃಹಲಕ್ಷ್ಮಿ ಅಮೌಂಟ್ ಏನಿದೆ ಎರಡು ಸಾವಿರ, ಇದನ್ನು ಜಾಸ್ತಿ ಮಾಡುವುದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದಾರೆ. ಸೊ ಇದೆಲ್ಲ ಕೇಳಿ ನಿಮಗೂ ಖುಷಿಯಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಮಹಿಳೆಯರಿಗೆ ಈ ಎರಡು ಸಾವಿರದ ಅಮೌಂಟಿಂದ ತುಂಬ ಉಪಯೋಗ ಆಗಿದೆ. ಅವರ ಮನೆ ನಡ್ಸೋಕ್ಕಾಗಿರ್ಬೋದು, ಕೆಲವೊಂದು ಕುಟುಂಬದಲ್ಲಿ ನೋಡಿರ್ಬೋದು, ಗಂಡ್ಮಕ್ಳು ದುಡಿಯಲ್ಲ, ಹೆಣ್ಮಕ್ಳು ಎಲ್ಲೋ ಮನೆ ಕೆಲಸಕ್ಕೆ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಜೀವನವನ್ನು ನಡೆಸ್ತಿರ್ತಾರೆ. ಅದೇ ಈ ಎರಡು ಸಾವಿರ ಅವರಿಗೆ ಬರೋದ್ರಿಂದ ತುಂಬ ಹೆಲ್ಪ್ ಆಗಿದೆ. ನಾನು ಕೇಳ್ಪಟ್ಟಿದ್ದೀನಿ, ಸುಮಾರು ಜನ ಹೆಣ್ಮಕ್ಳು ಎರಡು ಸಾವಿರ ಬರೋದ್ರಿಂದ ತುಂಬ ಹೆಲ್ಪ್ ಆಗಿದೆ ಅಂತ ಹೇಳ್ತಾರೆ. ಬಟ್ ಇದೇನು ಡಿಸೆಂಬರಲ್ಲಿ ಪೆಂಡಿಂಗ್ ಇರೋ ಅಮೌಂಟು ಹದಿನಾರನೇ ಕಂತಿಂದು ಆವಾಗೇ ಬರಬೇಕಿತ್ತು. ಬಟ್ ಇವರು ಜನವರಿ ಫಸ್ಟಿಗೆ ಗುಡ್ ನ್ಯೂಸ್ ಕೊಡ್ತೀವಿ ಅಂತ ಹೇಳಿದ್ರು, ಮೀನ್ಸ್ ಹೊಸ ವರ್ಷಕ್ಕೆ ಹಾಕ್ತೀವಿ ಅಂತ ಹೇಳಿದ್ರು. ಅದು ಹಂಗೆ ಹೋಗ್ತು ಹೋಯ್ತು, ಇನ್ನೂವರೆಗೂ ಜಮಾ ಆಗಿಲ್ಲ. ಬಟ್ ಈಗ ಸಂಕ್ರಾಂತಿ ಹಬ್ಬ ಇದೆಯಲ್ಲ, ಸೊ ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಜಮಾ ಆಗುತ್ತೆ ಅಂತ ಹೇಳಿದ್ದಾರೆ. Already D B T push ಆಗಿದೆ, ಎಲ್ಲರ ಮಹಿಳೆಯರ ಖಾತೆಗೆ ಬಂದು ಜಮಾ ಮಾಡೋದಷ್ಟೇ, ಒಂದು ಬಟನ್ ಒತ್ತೋದಷ್ಟೇ. ಬಟನ್ ಒತ್ತಿದ್ರೆ ಎಲ್ಲ ಬಂದು ನಿಮ್ಮ ಖಾತೆಗೆ ಜಮಾ ಆಗುತ್ತೆ.
ಸೊ ಈ ಥರ ಇದೆ. ಆಲ್ಮೋಸ್ಟ್ ಆಲ್ ಹದಿನಾಲ್ಕನೇ ತಾರೀಕು ಇಲ್ಲ ಹದಿನೈದನೇ ತಾರೀಕು ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಅಮೌಂಟ್ ಬರುತ್ತೆ. ಸೊ ಗೃಹಲಕ್ಷ್ಮಿ ಅಮೌಂಟ್ ಬಂದಾಗ ನೀವು ನನಗೊಂದು ಕಮೆಂಟ್ ಮಾಡಿ, ನಮಗೆ ಬಂದಿದೆ ನಮಗಿಲ್ಲ ಅಂತ. ಸೊ ನೆಕ್ಸ್ಟ್ ನಾನು ಆವಾಗ ಒಂದು ವೀಡಿಯೋ ಮಾಡ್ತೀನಿ, ಯಾವ್ಯಾವ ಜಿಲ್ಲೆಗಳಿಗೆ ಅಮೌಂಟ್ ಬಂತು, ಯಾವ್ಯಾವ ಜಿಲ್ಲೆಗಳಿಗೆ ಅಮೌಂಟ್ ಇನ್ನೂ ಬಂದಿಲ್ಲ ಅಂತ. ಸೊ ಇದೇ ಥರ ಗೃಹಲಕ್ಷ್ಮಿ ಅಮೌಂಟಿಂದ ಸುಮಾರು ಜನಕ್ಕೆ ಹೆಲ್ಪ್ ಆಗ್ತಾಯಿದೆ. ಇದನ್ನು ಇನ್ನೂ ಜಾಸ್ತಿ ಮಾಡುವುದಾಗಿ ನಾವು ತೀರ್ಮಾನ ಮಾಡಿದ್ದೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿಕೆ ಕೊಟ್ಟಿದ್ದಾರೆ. ಇದೇನಾದರೂ ಈಗ ಸ್ವಲ್ಪ ಹಬ್ಬಕ್ಕಿಂತ ಮುಂಚೆ, ನಾಳೆನೋ ನಾಳೆ ಸೋಮವಾರ ಇಲ್ಲ ಮಂಗಳವಾರ ಬಂದಿದ್ದರೆ, ಈ ಅಂದರೆ ಮಂಗಳವಾರ ಬರುತ್ತೆ, ಬಟ್ ಒಂದಿನ ಮುಂಚೆ ಬಂದಿದ್ದರೆ ಎಲ್ಲರೂ ಹಬ್ಬಕ್ಕೆ ಈಸಿ ಆಗ್ತಿತ್ತು, ಎಳ್ಳು ಬೆಲ್ಲ ಅದೆಲ್ಲ ತೊಗೊಳಕ್ಕೆ ಈಸಿ ಆಗ್ತಿತ್ತು ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನಂತ ನೀವು ಕಮೆಂಟ್ ಮಾಡಿ. ಸೊ ಅದೇ ಥರ ಇದೇನು ಬರುತ್ತಾ ಕಂಟಿನ್ಯೂ ಇಲ್ವಾ ಅಂತ ಕೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಯೋಜನೆ ಮುಂದುವರಿಯುತ್ತೆ. ಯಾಕಂದರೆ ಇನ್ನು ಕೆಲವೊಂದು ಪೆಂಡಿಂಗ್ ಇದ್ದಾವೆ ನಿಮ್ಗೆ ಅಮೌಂಟ್, ಹದಿನಾಲ್ಕನೇ ಕಂತು, ಹದಿನೈದನೇ ಕಂತು, ಹದಿಮೂರನೇ ಕಂತು ಈ ಥರ ಇನ್ನೂ ಪೆಂಡಿಂಗ್ ಇದ್ದಾವಲ್ಲ. ಸೊ ಅದು ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ? ಇಲ್ಲ, ಈಗ ಹದಿನೈದು ಹದಿನಾರನೇ ಕಂತು ಅಷ್ಟೇ ಹಾಕ್ತಾರೆ. ಅಂದರೆ ಈಗ ನೆಕ್ಸ್ಟು ಫೋರ್ಟೀನ್ ಮತ್ತು ಫಿಫ್ಟೀನ್ಗೆ ಹದಿನಾರನೇ ಕಂತು ಅಷ್ಟೇ ಹಾಕ್ತಾರೆ. ಫೆಬ್ರವರಿ ಇಲ್ಲ ಮಾರ್ಚಲ್ಲಿ ಪೆಂಡಿಂಗ್ ಇರುವ ಹಣ ಏನಿದೆ ಅದನ್ನು ನಿಮ್ಮ ಖಾತೆಗೆ ಜಮಾ ಮಾಡುವುದಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿಕೆ ನೀಡಿದ್ದಾರೆ. ಸೊ ಯಾರ್ಯಾರ್ದೆಲ್ಲ ಪೆಂಡಿಂಗ್ ಅಮೌಂಟ್ ಇದೆ ನೋಡಿ, ಅವರು ಭಯಪಡೋ ಅವಶ್ಯಕತೆ ಇಲ್ಲ. ನಿಮ್ಮ ಪೆಂಡಿಂಗ್ ಅಮೌಂಟ್ ಏನಿದೆ ಅದು ನಿಮ್ಮ ಖಾತೆಗೆ ಬಂದು ಜಮಾ ಆಗೇ ಆಗುತ್ತೆ. ಸೊ ಹಾಗಾಗಿ ಎಲ್ಲರೂ ಸಹ ಏನು ಕಾಯ್ತಾ ಇದ್ರಲ್ಲ ಹದಿನಾಲ್ಕನೇ ಕಂತು ಯಾವಾಗ ಬರುತ್ತೆ ಅಂತ, ನಿಮ್ಮೆಲ್ಲರಿಗೂ ಸಹ ಭರ್ಜರಿ ಗುಡ್ ನ್ಯೂಸೇ ಅಲ್ವಾ? ಯಾಕಂದರೆ ಹದಿನಾರನೇ ಕಂತು ಜಮಾ ಆಗುತ್ತೆ. ಹದಿನಾರನೇ ಕಂತು ಜಮಾ ಆದಮೇಲೆ ನೀವೆಲ್ಲರೂ ಈಗ ಸಂಕ್ರಾಂತಿ ಹಬ್ಬಕ್ಕೆ ಬೇರೆ ಎಲ್ಲೆಲ್ಲೋ ಹೋಗ್ಬೇಕಂತ ಇರುತ್ತಲ್ಲ, ಸೊ ಒಂದೆರಡು ದಿನ ಡಿಲೇ ಆಗಿನೂ ಬರ್ಬೋದು, ಆಗ ನೀವು ಖುಷಿ ಪಡ್ತೀರಾ. ಬಟ್ ಅದೇ ಹಬ್ಬಕ್ಕಿಂತ ಮುಂಚೆ ಏನಾದರೂ ಬಂದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಎಲ್ಲ ಮಹಿಳೆಯರು ಸಹ ಮಾತಾಡ್ಕೊತಾ ಇದ್ದಾರೆ. ಹೆಂಗೂ ಎರಡು ಸಾವಿರ ಬಂದರೆ ಶಕ್ತಿ ಯೋಜನೆಯೂ ಇದೆ, ಅಮೌಂಟ್ ತೊಗೊಂಬಿಟ್ಟು ಎಲ್ಲಾದರೂ ಟ್ರಿಪ್ ಹೋದರೆ ಆಯಿತು ಅಂತ ಪ್ಲಾನ್ ಮಾಡ್ಕೊಳ್ಳೋರು ಇದ್ದರು. ಸೊ ಹಾಗಾಗಿ ಅಮೌಂಟು ಹದಿನಾಲ್ಕು ಇಲ್ಲ ಹದಿನೈದನೇ ತಾರೀಕು ಒಟ್ಟಿನಲ್ಲಿ ಇಪ್ಪತ್ತರೊಳಗಡೆ ಎಲ್ಲ ಮಹಿಳೆಯರ ಖಾತೆಗೂ ಸಹ ಬಂದು ಅಮೌಂಟ್ ಜಮಾ ಆಗುತ್ತೆ ಅಂತ ಮಾಹಿತಿ ಬಂದಿದೆ. ಸೊ ಆಲ್ಮೋಸ್ಟ್ ಎಲ್ಲ ಜಮಾ ಆಗುತ್ತೆ. ಯಾಕಂದರೆ ಈಗಾಗಲೇ ತುಂಬ ಲೇಟ್ ಆಗಿಬಿಟ್ಟಿದೆ, ಇನ್ನೂ ಲೇಟ್ ಆದರೆ ಮಹಿಳೆಯರು ಗೊತ್ತಲ್ಲ ಯಾವ ಥರ ಆಕ್ರೋಶನ ಹೊರಗಾಕ್ತಾರೆ ಅಂತ. ಅವರಿಗೇನು ಟೈಮ್ ಟೈಮಿಗೆ ಹೇಳಿದ ಟೈಮಿಗೆ ಬಂದುಬಿಡ್ಬೇಕು. ಒಂದಿನ ನೋಡ್ತಾರೆ, ಎರಡು ದಿನ ನೋಡ್ತಾರೆ, ಪದೇ ಪದೇ ಅದೇ ಆಯ್ತಂದರೆ ಮತ್ತೆ ಅವ್ರದ್ದು ವೇನೇ ಬೇರೆ ಆಗುತ್ತೆ, ಅವ್ರು ಮಾತಾಡೋ ರೀತಿಯೇ ಬೇರೆ ಆಗುತ್ತೆ. ಸೊ ಈ ಥರ ಇದೆ. ಆಲ್ಮೋಸ್ಟ್ ಆಲ್ ಎಲ್ಲರ ಖಾತೆಗೂ ಹದಿನೈದರಿಂದ ಇಪ್ಪತ್ತು ಒಳಗಡೆ ಬಂದು ಜಮಾ ಆಗುತ್ತೆ ಅಂತ ನಮಗೆ ಮಾಹಿತಿ ಬಂದಿದೆ. ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ಅಮೌಂಟ್ ಏನು ಹೆಚ್ಚು ಮಾಡ್ತಾರಂದ್ರಲ್ಲ, ಈಗ ಮಾಡಲ್ಲ ಅದನ್ನು. ಅವ್ರು ನೆಕ್ಸ್ಟ್ ಎಲೆಕ್ಷನಲ್ಲಿ ಕಾಂಗ್ರೆಸ್ ಏನಾದರೂ ಗೆದ್ದರೆ ನೆಕ್ಸ್ಟ್ ಎಲೆಕ್ಷನಲ್ಲಿ ಆಗ ಎರಡೂವರೆ ಸಾವಿರನೋ ಇಲ್ಲ ಮೂರು ಸಾವಿರನೋ ಅಮೌಂಟು ಜಮಾ ಆಗೋ ಥರ ಮಾಡ್ತಾರೆ ಅಂತ ಹೇಳಿದ್ದಾರೆ. ನೋಡೋಣ, ಇದು ಇನ್ನು ಮುಂದೆ ಇದೆ, ಎಷ್ಟು ನಿಜನೋ ಎಷ್ಟು ಸುಳ್ಳಾಗುತ್ತೋ ಗೊತ್ತಿಲ್ಲ. ಯಾಕಂದರೆ ಅವರು ಆ ಎಲೆಕ್ಷನಲ್ಲಿ ಗೆದ್ದ ಮೇಲೆ ಆ ಪಂಚ ಗ್ಯಾರಂಟಿ ಅಂತ ಹೇಳಿದ್ರಲ್ಲ, ಸೊ ಅದ್ರ ಪ್ರಕಾರ ಅವ್ರ ಮಾತಿಗೆ ನಡ್ಕೊತಾ ಇದ್ದಾರೆ. ಅದಾದಮೇಲೆ ಇನ್ನು ಬಿ ಜೆ ಪಿ ಸರ್ಕಾರ ಏನೇನು ಆಫರ್ನ ಕೊಡುತ್ತೋ ಗೊತ್ತಿಲ್ಲ. ಯಾಕಂದರೆ ಈಗ ಅನ್ನಭಾಗ್ಯ ಯೋಜನೆ ಇದೆಯಲ್ಲ, ಅದರಲ್ಲಿ ಒಂದು ಸಾವಿರ ಕೊಡ್ತಾರೆ ಅಂತ ಹೇಳಿದರು. ಅದು ಇನ್ನೂ ಒಂದು ಸಾವಿರ ಯಾರಿಗೂ ಜಮಾ ಆಗಿಲ್ಲ. ಅದು ಯಾವಾಗ ಜಮಾ ಆಗುತ್ತೆ ಅಂತ ನೋಡೋದಾದರೆ ಅದ್ರದ್ದು ಯಾವುದು ಮಾಹಿತಿನೂ ಇಲ್ಲ. ಜಸ್ಟ್ ಹೇಳಿದ್ದಾರೆ, ಅದನ್ನು ಯಾವಾಗಿಂದ ಜಾರಿಗೆ ತರ್ತಾರೋ ಅಂತ ಗೊತ್ತಿಲ್ಲ. ಬಟ್ ಕೆಲವೊಬ್ಬರು ನನಗೆ ಕಮೆಂಟ್ ಮಾಡ್ತಾ ಇದ್ದೀರಾ ಏನಂತ, ಸರ್ಕಾರ ಎಲ್ಲ ಐದು ಕೆ ಜಿ ಅಕ್ಕಿ ಕೊಡುತ್ತೆ, ಬಟ್ ಇಲ್ಲಿ ನಮ್ಮ ಊರಲ್ಲೆಲ್ಲ ಬರೀ ಮೂರು ಕೆ ಜಿ ಅಕ್ಕಿ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಎಲ್ಲ ಊರ ಹಳ್ಳಿ ಊರ ಕಡೆಯೂ ಇದೇ ಗೊಂದಲ ಇದೆ. ಸರ್ಕಾರದಿಂದ ಬರೋದೆಲ್ಲ ಬರುತ್ತೆ, ಬಟ್ ಅಲ್ಲಿ ನಡುವೆ ಇರುವಂಥವ್ರು ಏನು ಇರ್ತಾರಲ್ಲ ಅವರು ಸ್ವಲ್ಪ ಸ್ವಲ್ಪ ತಗೊಳ್ತಾರೆ. ಇದೆಲ್ಲರಿಗೂ ಗೊತ್ತಿರೋ ಮ್ಯಾಟ್ರೆ. ಬಟ್ ನೀವು ಯಾಕೆ ಸರ್ಕಾರದಿಂದ ಐದು ಕೆ ಜಿ ಬರ್ತಾಯಿದೆ, ನಮ್ಗೆ ಯಾಕೆ ಕೊಡ್ತಾ ಇಲ್ಲ ಅಂತ ನೀವು ಜೋರು ಮಾಡಿ ಕೇಳಿದರೆ ನಿಮಗೂ ಸಿಗ್ಬೋದು. ಅಂದರೆ ನೀವು ಎಲ್ಲಿ ಜೋರಾಗಿ ಮಾತಾಡ್ತೀರಾ ನೋಡಿ, ಆವಾಗ ನಿಮ್ಮೆಲ್ಲ ಹಕ್ಕುಗಳನ್ನು ನೀವು ಪಡ್ಕೋಬೋದು. ಸರ್ಕಾರದಿಂದ ಐದು ಕೆ ಜಿ ಬರ್ತಾಯಿದೆ, ನಿಮ್ಗೆ ಯಾಕೆ ಮೂರು ಕೆ ಜಿ ಬರ್ತಾಯಿದೆ ಅಂತ ಎಲ್ಲ ಕೇಳಿದರೆ ನೆಕ್ಸ್ಟ್ ಅಲ್ಲಿ ಏನಿದೆ, ಯಾಕೆ ಮೂರು ಕೆ ಜಿ ಕೊಡ್ತಾ ಇದ್ದಾರೆ ಅಂತ ಅರ್ಥ ಆಗುತ್ತೆ. ಸೊ ಇದ್ರ ಬಗ್ಗೆ ನಾನು ಏನು ಹೇಳೋಕ್ಕಾಗಲ್ಲ, ಯಾಕಂದರೆ ನೀವೇ ಮಾತಾಡ್ಕೋಬೇಕಾಗುತ್ತೆ. ಆಲ್ಮೋಸ್ಟ್ ಎಲ್ಲ ಊರಲ್ಲೂ ಇದು ಪ್ರಾಬ್ಲಮ್ ಇದ್ದಿದ್ದೇ. ಸೊ ಏ ಸರ್ಕಾರದಿಂದ ಏನು ಬರುತ್ತೆ, ಸರ್ಕಾರದಿಂದ ಬರೋದು ನೂರು ಪರ್ಸೆಂಟ್ ಆದರೆ ಜನಗಳಿಗೆ ಅಂದರೆ ಮಧ್ಯವರ್ತಿಗಳೇನಿದ್ದಾರಲ್ಲ ಅವರು ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ತಿಂದ್ಬಿಟ್ಟು ಜನಗಳಿಗೆ ಅರವತ್ತು ಇಲ್ಲ ಎಪ್ಪತ್ತು ಪರ್ಸೆಂಟ್ ಮಾತ್ರ ರೀಚ್ ಮಾಡ್ತಾರೆ. ಇದು ಎಲ್ಲ ಕಡೆ ಆಗಿರೋದೆ, ನಿಮಗೂ ಗೊತ್ತಿದೆ ಅಲ್ವಾ? ಸೊ ಹಾಗಾಗಿ ಇದ್ರ ಬಗ್ಗೆ ನಾನು ಹೆಚ್ಚಿಗೆ ಏನು ಮಾತಾಡಲ್ಲ. ನಿಮ್ಮೆಲ್ಲರಿಗೂ ಈ ಗೃಹಲಕ್ಷ್ಮಿದು ಅಮೌಂಟ್ ಜಾಸ್ತಿ ಮಾಡ್ತಾರೆ ಅಂತ ಕೇಳಿ ಖುಷಿ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕು ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಗೃಹಲಕ್ಷ್ಮಿ ಅಮೌಂಟ್ ಬರುತ್ತೆ ಅಂತ. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದರೆ ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಕುಟುಂಬದ ಸದಸ್ಯರಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.